ಮೊದಲನೇ ಪಾಯಿಂಟ್ ಏನಂತ ಅಂದರೆ, ಪೆಟ್ನ ಫಸ್ಟು ಹಾಸ್ಪಿಟಲಿಗೆ ಕರ್ಕೊಂಡೋಗಿ. ಹಾಸ್ಪಿಟಲ್ ಅಥವಾ ವೆಟರ್ನರಿ ಕ್ಲಿನಿಕ್ ಏನು ಪೆಟ್ಟನ್ನು ಕರ್ಕೊಂಡು ಹೋಗ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ಲೇಬೇಕು. ಏನಕ್ಕೆ ಅಂತ ಅಂದರೆ, ನೀವು ನಿಮಗೆ ಗೊತ್ತಿರೋ ಅಂಥ ಕಡೆ ನಾಯಿ ಮರಿನ ತಂದರೆ ತೊಂದರೆ ಇಲ್ಲ. ಅಕಸ್ಮಾತ್ ನೀವೇನಾದರೂ ಬೇರೆ ನಾಯಿನ ಅಡಾಪ್ಟ್ ಮಾಡ್ಕೊಂಡಿದ್ರೆ, ಅಂದರೆ ಬೇರೆಯವ್ರ ಹತ್ರ ಇಸ್ಕೊಂಡ್ಬಂದಿರೋದು ಸಡನ್ ಅಂತ, ಅವ್ರು ಯಾವುದೇ ರೀತಿ ವ್ಯಾಕ್ಸಿನೇಷನ್ ಕಾರ್ಡ್ನ ನಿಮಗೆ ಕೊಟ್ಟಿರಲ್ಲ. ಯಾಕಂದರೆ ಅವರು ಇಂಜೆಕ್ಷನ್ ಫಸ್ಟ್ ಯಾವುದು ಮಾಡಿಸಿಲ್ಲ. ಇಂಜೆಕ್ಷನ್ ಮೀನ್ಸ್ ಅದೇ ವ್ಯಾಕ್ಸಿನೇಷನ್ ಯಾವುದು ಕೊಡ್ಸಿರಲ್ಲ. ಅಥವಾ ನೀವು ಎಲ್ಲಿಂದನೂ ನಾಯಿ ಸಿಕ್ತು ಅಂತ ತಗೊಬರೋದು, ಇಲ್ಲ ಹೊಸ್ದಾಗಿ ನಾಯಿ ತಗೊಬಂದಿದ್ರೆ ನಿಮಗೆ ಈ ವಿಷಯ ಗೊತ್ತಿರಲ್ಲ. ಫಸ್ಟು ನಾಯಿನ ನೀವು ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡೋಗಿ ಕಂಪ್ಲೀಟಾಗಿ ಚೆಕಪ್ ಮಾಡಿಸ್ಬೇಕು. ಸ್ಕಿನ್ ಪ್ರಾಬ್ಲಮ್ ಆಗಲಿ, ಅಲರ್ಜಿಸ್ ಆಗಲಿ, ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಆಗಲಿ ಏನೂ ಇಲ್ವಾ ಅಂತ ಫಸ್ಟ್ ನೋಡಬೇಕು. ಮೊದಲು ಮಾಡಬೇಕಾಗಿರೋ ಮೊದಲನೇ ವಿಷಯನೇ ಇದು. ಅಕಸ್ಮಾತ್ ನೀವೇನಾದ್ರೂ ನಿಮಗೆ ಪರಿಚಯ ಇರೋರ ಹತ್ರ ನಾಯಿ ಮರಿ ತಂದರೆ ಅದು ನೀವು ಒಂದು ಕಾರ್ಡ್ ಕೊಟ್ಟಿರ್ತಾರೆ, ವ್ಯಾಕ್ಸಿನೇಷನ್ ಕಾರ್ಡು. ಅದ್ರಲ್ಲಿ ಕಂಪ್ಲೀಟ್ ಡೀಟೇಲ್ ಇರುತ್ತೆ ಯಾವ್ದಾದ್ರು ಇಂಜೆಕ್ಷನ್ಸ್ ಆಗಿದೆ ಅಂತ. ಸೊ ಅದೇನಾದ್ರೂ ನಿಮ್ಮ ಹತ್ರ ಇದ್ರೆ ನೀವು ಭಯ ಪಡಬೇಕಾಗಿಲ್ಲ. ಈ ಮೊದಲನೇ ಪಾಯಿಂಟ್ ನಿಮಗೆ ಸೇರಲ್ಲ. ಬಟ್ ಮಿಕ್ಕಿದವ್ರು ಏನಿದ್ದೀರಾ, ತಂದಿರೋದು ಸಿಕ್ಕಿದ್ದನ್ನ ಅಥವಾ ಫ್ರೆಂಡ್ಸ್ ಮನೇಲಿ ಸಾಕಿರೋದನ್ನ ಅವ್ರು ಸಾಕೋಕ್ಕಾಗಲ್ಲ ಅಂತ ಮತ್ತೆ ವಾಪಸ್ ಕೊಟ್ಟಿರೋದು, ಈ ಥರದವ್ರು ತುಂಬಾ ಇದ್ದೀರಲ್ವಾ. ಇತ್ತೀಚೆಗಂತೂ ಇಂಡಿಯನ್ ಬ್ರೀಡ್ನ ಕೂಡ ಮನೇಲಿ ಸಾಕ್ತಾ ಇದ್ದಾರೆ, ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ. ತುಂಬಾ ಖುಷಿ ಪಡೋ ವಿಚಾರ. ಅಕಸ್ಮಾತ್ ನಾಯಿ ಸಾಕಿಲ್ದೇ ಇರೋ ಸಾಕಿರೋರು ಆಲ್ಮೋಸ್ಟ್ ಈ ವಿಡಿಯೋ ನೋಡ್ತಿರ್ತೀರಾ. ತರಬೇಕು ಅಂತ ಏನಾದ್ರು ಪ್ಲಾನಿಂಗ್ ಮಾಡಿರೋರು ಏನಾದ್ರು ಇತ್ತು ಅಂತ ಅಂದ್ರೆ, ನಾಯಿ ತಂದಿ ಸಾಕೋದಕ್ಕಿಂತ ನಿಮ್ ಬೀದಿಲಿ ಏನಿರುತ್ತೆ ನಾಯಿಗಳು, ಅದೇ ನಾಯಿ ಮರಿಗಳಿಗೆ ತಪ್ಪದೇ ಊಟ ಹಾಕಿ, ಅದೇ ಖುಷಿ ವಿಚಾರ. ಮೊದಲನೇ ಪಾಯಿಂಟ್ ನ ಇಲ್ಲಿಂದ ಶುರು ಮಾಡ್ತಾ ಈಗ ಎರಡನೇ ಪಾಯಿಂಟಿಗೆ. ಎರಡನೇ ಪಾಯಿಂಟ್ ಹೇಳ್ಬೇಕು ಅಂತ ಅಂದ್ರೆ, ಮಿಸ್ ಮಾಡದೆ ಅದು ಮಲಗೋ ಜಾಗ ಅದು ತುಂಬಾ ಚೆನ್ನಾಗಿರ್ಬೇಕು. ಇವಾಗ ತಂದ ತಕ್ಷಣ ಊಟ ತಿಂಡಿ ಎಲ್ಲ ಹೆಂಗ್ ಮಾಡುತ್ತೆ. ಎರಡನೇದು, ಅದು ಹೋಗಿ ಒಂದು ಸೆಕ್ಯೂರ್ ಪ್ಲೇಸ್ ಅಲ್ಲಿ ಕೂರೋದಕ್ಕೂ ಮಲಗೋದಕ್ಕೂ ಇಷ್ಟಪಡುತ್ತೆ. ಆ ಜಾಗನ ನೀವು ಸ್ವಲ್ಪ ನೀಟಾಗಿ ಚೂಸ್ ಮಾಡ್ಬೇಕಾಗುತ್ತೆ. ನಾನು ನಮ್ಮನೇಲಿ ನಮ್ಮ ನಾಯಿ ಮರಿಗಳನ್ನ ಇಟ್ಟಿರೋದು ನನ್ನ ಬೆಡ್ ಹತ್ರನೇ. ತುಂಬಾ ಹೇರ್ ಫಾಲ್ ಏನಾಗಲ್ಲ ಶಿಡ್ಜು ಮತ್ತೆ ಕಾಕರ್ ಸ್ಪಾನಿಯಲ್ ಆಗಿರೋದ್ರಿಂದ. ಕಂಪೇರ್ ಮಾಡಿದ್ರೆ ಕಾಕರ್ ಸ್ಪಾನಿಯಲ್ದು ಸ್ವಲ್ಪ ಜಾಸ್ತಿನೇ ಹೇರ್ ಫಾಲ್ ಆಗುತ್ತೆ. ಬಟ್ ನಾನು ಓಕೆ ಇದ್ದೀನಿ. ಫಸ್ಟ್ ನನಗೆಲ್ಲ ಅಭ್ಯಾಸ ಇರೋದ್ರಿಂದ ಅಷ್ಟೊಂದು ಇರಿಟೇಟ್ ಏನಾಗಲ್ಲ. ಸೊ ನೀವು ಅಷ್ಟೇ ಒಂದೊಳ್ಳೆ ಪ್ಲೇಸ್ನ ಹುಡುಕಿ ಮನೆಯಲ್ಲಿ ಹಾಲಲ್ಲಾದ್ರೂ ಪರವಾಗಿಲ್ಲ, ರೂಮಲ್ಲಾದ್ರೂ ಪರವಾಗಿಲ್ಲ, ವರಂಡ ಆದ್ರೂ ಪರವಾಗಿಲ್ಲ, ಎಲ್ಲಾದ್ರೂ ಆಯ್ತು, ಅದಕ್ಕೆ ಒಂದೊಳ್ಳೆ ಜಾಗ ಅಂತ ನಿಮಗೂ ಅನ್ನಿಸ್ಬೇಕು, ಅದಕ್ಕೂ ಅನ್ನಿಸ್ಬೇಕು. ಅಂತ ಜಾಗನ ನೋಡಿ ಆ, ನೀವು ಪ್ಲೇಸ್ ಮಾಡ್ಬೇಕಾಗತ್ತೆ. ಅದ್ರ ಮಲಗೋ ಜಾಗನ ಅಥವಾ ಅದು ಇರೋ ಜಾಗನ. ಬೋನು ಬೋನ್ ಆದ್ರೂ ಇಡ್ಬೋದು ನೀವು ರೂಮ್ ಒಳಗಡೆ ಅಥವಾ ಯಾವ ಪ್ಲೇಸ್ ಚೂಸ್ ಮಾಡಿರ್ತಾರೆ ಅದ್ರಲ್ಲಿ. ಅಥವಾ ಬೋನ್ ಬೇಡ ನಮಗೆ, ಓಪನ್ ಆಗಿ ಅದು ಆರಾಮಾಗಿ ಬೆಳೀಲಿ, ಪೆಟ್ ಬ್ರೀಡ್ ಇದು ಚಿಕ್ಕ ಬ್ರೀಡ್ ಅಂತ ಅನ್ಸಿದ್ರೆ ಓಪನ್ ಪ್ಲೇಸ್ ಅಲ್ಲಿ ಇಡಿ, ಒಂದು ಒಳ್ಳೆ ಬೆಡ್ ಹಾಕಿ ಅಷ್ಟೇ, ಇನ್ನೇನಿಲ್ಲ. ಮೇಯ್ನ್ ಆಗಿ ಅದು ತುಂಬಾ ಜಾಸ್ತಿ ಟೈಮ್ನಲ್ಲಿ ಸ್ಪೆಂಡ್ ಮಾಡೋದ್ರಿಂದ ಒಂದು ಒಳ್ಳೆ ಜಾಗನ ಚೂಸ್ ಮಾಡಿ. ನಾನು ಹೇಳದ್ನಲ್ಲ, ನಾನು ನನ್ನ ರೂಮಲ್ಲೇ ಅದನ್ನ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಸ್ವಲ್ಪ ಸೇಫ್ಟಿ ಫೀಲ್ ಆಗುತ್ತೆ, ಆ, ಮತ್ತೆ ಚೆನ್ನಾಗಿ ಆಟ ಆಡುತ್ತೆ. ಯಾವಾಗಲೂ ಓನರ್ ಕಣ್ಮುಂದೆನೇ ಇದ್ದಾರೆ ಅನ್ನೋದಕ್ಕೆ ಅದು ಮೈಂಡ್ ಫ್ರೀ ಆಗಿರುತ್ತೆ ಅನ್ನೋದಕ್ಕೆ ನಾನು ನನ್ನ ರೂಮ್ ನಾನು ಏನ್ ಇರ್ತೀನಿ ಅದೇ ರೂಮಲ್ಲೇ ಅದನ್ನು ಇರೋದಕ್ಕೆ ಇಷ್ಟಪಡ್ತೀನಿ. ಇದು ಎರಡನೇ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟಿಗೆ ಹೋಗೋಣ. ಇನ್ನು ಮೂರನೇದಾಗಿ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು, ಫುಡ್. ಇನ್ನು ಫುಡ್ ಬಗ್ಗೆ ನಾನು ಸಪ್ರೇಟ್ ವಿಡಿಯೋನೇ ಮಾಡಿದ್ದೀನಿ, ಬೇಕು ಅಂದರೆ ನೀವು ಪೇಜ್ ವಿಸಿಟ್ ಮಾಡಿ ನೋಡ್ಬೋದು.
ತುಂಬಾನೇ ವಿಡಿಯೋಸ್ ಇದೆ ಫುಡ್ ಬಗ್ಗೆ, ನೀವು ಯಾವ್ದಾದ್ರು ಅಪ್ಲೈ ಮಾಡಿ ನೋಡ್ಬೋದು. ಅಥವಾ ನಂದೇ ವಿಡಿಯೋ ಅಂತ ಅಲ್ಲ, ಯಾವ್ದಾದ್ರು ವಿಡಿಯೋ ನೋಡಿ ಫುಡ್ನ ಇದೇ ತರ ಹಾಕ್ಬೇಕು ಅಂತ ಇರುತ್ತೆ. ಮಂತ್ಸು ಮಂತ್ಸು ಅದು ಡಿಫ್ರೆನ್ಸ್ ಆಗುತ್ತೆ ಪ್ರತಿ ತಿಂಗಳಿಂದ ತಿಂಗಳಿಗೆ. ನಾನು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ವಿಡಿಯೋ ಒಂದಿದೆ ನಂದು, ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೀವು ಹೋಗಿ ನೋಡ್ಬೋದು. ಪಪಿ ಆಗಿರೋದ್ರಿಂದ ನೀವು ಒಂದು ನಾಲ್ಕರಿಂದ ಆರು ಟೈಮನ್ನೇ ಫುಡ್ ಫೀಡ್ ಮಾಡಬೇಕಾಗುತ್ತೆ. ಹೊಸ್ದಾಗಿ ತಂದಿದ್ದೀರಾ ನಾಯಿ ಮರಿನ ಅಂತ ಅಂದ್ರೆ, ಅದೇನಾದ್ರೂ ವರ್ಷದ ಮೇಲೆ ಆಗಿತ್ತು ಅಂತ ಅಂದ್ರೆ, ಅಂದ್ರೆ ಅಡಾಪ್ಟ್ ಮಾಡ್ಕೊಂಡಿರ್ತಾರಲ್ಲ, ಫ್ರೆಂಡ್ ಮನೇಲಿ ಇಸ್ಕೊಬಂದಿರೋದು, ಇರೋ ಸಿಕ್ಕಿರೋ ತಂದಿರೋದು, ಈ ತರದವ್ರಿಗೆ. ಅದೇನಾದ್ರೂ ತುಂಬಾ ವರ್ಷದ ನಾಯಿ ಅಂತ ಅನ್ಸಿದ್ರೆ ಬೇರೆ ತರನೇ ಫುಡ್ ಇರುತ್ತೆ. ಸೊ ನೀವು ನಾಯಿ ಕೊಡ್ಬೇಕಾಗಿರೋಂಥ ಫುಡ್ಡನ್ನೇ ಕೊಡಿ, ಮನೆ ಫುಡ್ನ ಕೊಡ್ಬೋದು. ಮನೆ ಫುಡ್ಡಲ್ಲೂ ಸ್ವಲ್ಪ ವೆರೈಟಿ ವೆರೈಟಿ ಇರುತ್ತೆ, ಅದನ್ನ ಮಾತ್ರ ಕೊಡ್ಬೋದು. ಎಲ್ಲಾ ಫುಡ್ನು ಉಪ್ಪು ಖಾರ ಎಣ್ಣೆ ಜಿಡ್ಡಿರೋ ಅಂಥದ್ದು ಈ ಥರದ್ದೆಲ್ಲ ಹಾಕಾಗಿಲ್ಲ. ಈ ತರ ಫುಡ್ನ ನೋಡಿ ಮಾಡಿ ಕೊಡ್ಬೇಕಾಗುತ್ತೆ. ಇದೇ ಮೂರನೇ ಪಾಯಿಂಟು.
ಇನ್ನು ನಾಲ್ಕನೇ ಪಾಯಿಂಟ್ ಬಂದು, ನಾನು ಇವಾಗ ಮೂರನೇ ಪಾಯಿಂಟ್ ಅಲ್ಲಿ ಹೇಳ್ದಾಗೆ ಜಾಸ್ತಿ ಫುಡ್ ಕೊಡಿ ಅಂತ ಹೇಗೆ ಹೇಳಿದ್ನೋ ಅದೇ ತರ ಫುಡ್ ನ ಓವರ್ ಆಗಿ ಕೊಡ್ಬೇಡಿ. ಜಾಸ್ತಿ ಫುಡ್ ಅಂತ ನಾನು ಏನ್ ಹೇಳಿದ್ದು ಅಂತ ಅಂದ್ರೆ, ಪಪ್ಪೀಸ್ ಇತ್ತು ಅಂದ್ರೆ ಆ, ಮೂರರಿಂದ ಆರ್ ಸಲ ಒಳಗಡೆ ಫೀಡ್ ಮಾಡ್ಬೇಕು. ಒನ್ ಇಯರ್ ಮೇಲಿತ್ತು ಅಂತ ಅಂದ್ರೆ ಆ, ಒಂದ್ ಎರಡರಿಂದ ಮೂರ್ ಸಲ ಫೀಡ್ ಮಾಡ್ಬೇಕು. ಇದೇ ತರಾನೇ ಇದೇ ಲಿಮಿಟ್ ಅಲ್ಲಿ ಕೂಡ ಕೊಡ್ಬೇಕು ಊಟನ. ಸಿ- ಜಾಸ್ತಿ ಜಾಸ್ತಿ ಕೊಟ್ರೆ ಅದೇನಾಗುತ್ತೆ ಅಂತ ಅಂದ್ರೆ ರಿಯಾಕ್ಟ್ ಆಗಕ್ ಶುರು ಆಗುತ್ತೆ. ಫುಡ್ ನ ಲಿಮಿಟ್ ಆಗಿ ಕೊಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಎಷ್ಟನೇ ವರ್ಷ ನಾಯಿಗೆ ಎಷ್ಟು ಸಲ ಕೊಡ್ಬೇಕು ಅಂತ ಕಂಪ್ಲೀಟ್ ಡೀಟೇಲ್ ನ ವಿಡಿಯೋ ನೋಡಿ, ಅದಾದ್ಮೇಲೆ ಅಷ್ಟಷ್ಟೇ ಫುಡ್ ನ ಕೊಡೋದಕ್ಕೆ ಟ್ರೈ ಮಾಡಿ. ಇನ್ನ ನೆಕ್ಸ್ಟ್ ಪಾಯಿಂಟ್ ಹೋಗೋಣ.
ಇನ್ನು ಐದನೇ ಪಾಯಿಂಟ್ ಬಂದು ಯಾವಾಗಲೂ ಫ್ರೆಶ್ ವಾಟರ್ನ ಕೊಡ್ತಾ ಇರಿ. ಅದ್ರಲ್ಲೂ ನೀವು ಪಪ್ಪಿ ಹೊಸ್ದಾಗಿ ಮನೆಗೆ ತಂದ್ಬಿಟ್ಟಿದ್ದೀರಾ, ಅದು ಊಟ ತಿನ್ನಕ್ಕೆ ಮನ್ಸು ಮಾಡ್ತಾ ಇಲ್ಲ, ಅದಕ್ಕೆ ಭಯ, ಎಲ್ಲಿಗೆ ಬಂದ್ಬಿಟ್ಟಿದ್ದೀನಿ, ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ ಯಾರು ಅನ್ನೋ ಥರ ಇರುತ್ತೆ. ಸೊ ಫ್ರೆಶ್ ವಾಟರ್ನ ಕೊಡಿ. ಆ, ಬರೀ ಈ ಟೈಮಲ್ಲಿ ಮಾತ್ರ ಅಲ್ಲ, ಯಾವಾಗಲೂ ಅಷ್ಟೇ ಊ- ತಿಂಡಿಗೆ ಇಟ್ಟಿದ್ದ ನೀರನ್ನ ಮತ್ತೆ ಊಟಕ್ಕೆ ಅದನ್ನ ಕ್ಯಾರಿ ಮಾಡಬೇಡಿ. ಗಲೀಜಾಗಿದ್ರೆ, ಧೂಳಾಗಿದ್ರೆ ಆ, ಎಲ್ಲ ಅದ್ರ ಮೇಲೆ ಒಳಗಡೆನೆ ಬಿದ್ದಿರುತ್ತೆ. ಸೊ ಅದಕ್ಕೆ ಮನೇಲಿ ಧೂಳು ಇರೋದು ಕಾಮನ್ ಅಲ್ವಾ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ಆ, ತಿಂಡಿಗೆ ಏನ್ ನೀರಿಟ್ಟಿರ್ತೀರಾ ಅದನ್ನ ಚೆಲ್ಲಿ ಮತ್ತೆ ಊಟ ಇಡ್ಬೇಕಾದ್ರೆ ಊಟದ ಜೊತೆಗೆ ಮತ್ತೆ ಹೊಸ ನೀರಿಡಿ. ಸೊ ರಾತ್ರಿನೂ ಅದೇ ತರ ಮಾಡಿ. ಆ ಯಾವಾಗ್ಲೂ ಫ್ರೆಶ್ ವಾಟರ್ನೇ ಫೀಡ್ ಮಾಡ್ತಾ ಇರಿ. ಇನ್ನು ಆರನೇ ಪಾಯಿಂಟ್ ಬಂದು ಫಸ್ಟ್ ಮನೆ ಪೂರ್ತಿ ತೋರಿಸಿ. ನಿಮ್ಮ ಮನೆನೋ, ನೀವು ಹೊರ್ಗಡೆ ವರಾಂಡದಲ್ಲಿ ಸಾಕ್ತಿರೋ ಅಥವಾ ಮನೆ ಒಳಗೆ ಸಾಕ್ತಿರೋ, ಹಿಂದೆ ಜಾಗ ಇದೆಯೋ, ಏನೇನಿದೆ ಕಂಪ್ಲೀಟ್ ಆಗಿ ಅದು ನೀವು ತೋರ್ಸೋದು ಬೇಡ. ಹೊಸ್ದಾಗಿ ನೀವು ತಂದಿದ್ದೀರಾ ಅಂತ ಅಂದ್ರೆ ಒಂದು ಒಂದ್ ಮೊದಲನೇ ದಿನನೋ ಎರಡನೇ ದಿನನೋ ಮೂಲೆ ಕೂತಿರುತ್ತೆ, ಇಲ್ಲ ಒಂದ್ ಕೆಲವೊಂದು ಗಂಟೆಗಳು ಕೂತಿರುತ್ತೆ ಅಷ್ಟೇ. ಕೆಲವೊಂದು ನಾಯಿ ಮರಿಗಳು ಕೆಲವೊಂದು ಸ್ಟಾರ್ಟಿಂಗ್ ಡೇ ಇಂದಾನೆ ಆಕ್ಟಿವ್ ಇರುತ್ತೆ. ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ಅದೇನಾದ್ರೂ ಹಿಂದೆ ಬಂತು ಅಂದ್ರೆ ಎಲ್ಲ ಕಡೆ ಓಡಾಡ್ಸಿ ಅದನ್ನ, ಮುಂದೆ ಹಿಂದೆ, ಆ ಆ, ಮನೆ ಸುತ್ತ ಏನೇನಿದೆ, ಮನೆ ಒಳಗಡೆ ಏನೇನಿದೆ ಎಲ್ಲದನ್ನು ನೀಟಾಗಿ ತೋರಿಸಿ. ಅಕಸ್ಮಾತ್ ಹಸುಗಳು, ನಾಯಿಗಳು, ಬೇರೆ ನಾಯಿ ಜಾತಿ ನಾಯಿಗಳು ನಾಯಿಗಳೆಲ್ಲ ಓಡಾಡೋ ಥರ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಕಮ್ಮಿ ಮಾಡಿ ಮರಿಲಿದ್ದಾಗ. ಯಾಕಂದ್ರೆ ಆ, ಹಸುಲಿರೋ ಹುಳಗಳು ಮತ್ತೆ ನಾಯಿಲಿರೋ ಹುಳಗಳು ಈ ತರ ಎಲ್ಲ ಮರಿಗೆ ಹತ್ಕೊಬಿಡ್ತು ಅಂತ ಅಂದ್ರೆ ಇನ್ನು ಚಿಕ್ಕ ಮರಿ ಅಲ್ವಾ, ತಡ್ಕೊಳ್ಳೋ ಅಷ್ಟು ಶಕ್ತಿ ಇರಲ್ಲ. ಕೆಲವೊಂದ್ಸಲಿ ಜ್ವರ ಬಂದ್ರೂ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮರಿಗಳಲ್ಲಿ. ಸೊ ಚಿಕ್ಕ ಮರಿ ಆಗಿರೋದ್ರಿಂದ ಹೊರಗಡೆ ಎಲ್ಲ ತೋರಿಸಿ, ಮನೆ ಒಳಗಡೆ ಅಂತೂ ಕಂಪ್ಲೀಟ್ ಆಗಿ ತೋರಿಸ್ಲೇಬೇಕು. ಮನೆ ಕಿಚನ್ನು, ಹಾಲು, ಒಳಗಡೆ ಏನೇನು ಸ್ಪೇಸಸ್ ಇದೆ ಎಲ್ಲದನ್ನು ತೋರಿಸಿ. ನಿಮ್ಮಿಂದನೇ ಅದು ಓಡಾಡ್ತಾ ಇರುತ್ತೆ. ಅದೇ ಥರ ನೀವು ಒಂದು ರೌಂಡ್ ಹಾಕ ಬಂದ್ಬಿಡಿ ಅದ್ರ ಜೊತೆಗೇನೆ, ಪೂರ್ತಿ ಅದು ಮನೆ ನೋಡ್ದಂಗೆ ಆಗುತ್ತೆ ಕೆಲವೊಂದಷ್ಟು ದಿನದ ಮಟ್ಟಿಗೆ ಅಷ್ಟೇ. ಇದು ಆರನೇ ಪಾಯಿಂಟ್ ಆಗಿರುತ್ತೆ. ಏಳನೇ ಪಾಯಿಂಟಿಗೆ ಹೋಗೋಣ. ಏಳನೇ ಪಾಯಿಂಟ್ ಬಂದು, ನೀವು ಊಟ ಚೆನ್ನಾಗಿ ಮಾಡ್ತಿದ್ದೀರಾ, ನೀರು ಚೆನ್ನಾಗಿ ಕುಡ್ಸಿದ್ದೀರಾ, ಅದು ಸಹ ಚೆನ್ನಾಗಿ ರೆಸ್ಟ್ ಮಾಡಿರುತ್ತೆ, ಇದೆಲ್ಲ ಆಯ್ತು ಅಂತ ಅಂದಮೇಲೆ ಬರೀ ಮೂರಾಯ್ತು ಅಂತ ಅಂದ್ರೆ ನಿಜವಾಗ್ಲೂ ಹೆಲ್ದಿ ಅಲ್ಲ, ಎಕ್ಸಸೈಸ್ನ ಮಾಡಿಸ್ಲೇಬೇಕು. ಹೌದು, ಏಳನೇ ಪಾಯಿಂಟ್ ಬಂದು ಎಕ್ಸಸೈಸ್ ಬಗ್ಗೆ. ನೀವು ಕಂಪ್ಲೀಟ್ ಆಗಿ ಯಾವ್ಯಾವ್ದು, ನೀವು ಯಾವ ಬ್ರೀಡ್ ತಂದಿದ್ದೀರಾ, ಜರ್ಮನ್ ಶೆಫರ್ಡ್ ಬೇರೆ ಥರ, ರಾಟ್ವೀಲರೇ ಬೇರೆ ಥರ, ಈ ಚಿಕ್ಕ ಶಿಡ್ಜು ಮತ್ತೆ ಪಗ್ಗು ಮತ್ತೆ ಟಾಯ್ ಬ್ರೀಡ್ ಬರುತ್ತಲ್ಲ ಇದೇ ಬೇರೆ ಥರ, ಮೀಡಿಯಂ ನಾಯಿಗಳು ಬರುತ್ತಲ್ಲ ಅದೇ ಬೇರೆ ಥರ, ಇದಕ್ಕೆಲ್ಲ ಇಷ್ಟಿಷ್ಟೇ ಆದ ಅವರ್ ಗಟ್ಲೆನೂ ಎಕ್ಸಸೈಸ್ ಇರುತ್ತೆ, ನಿಮಿಷ ಗಟ್ಲೆನೂ ಎಕ್ಸಸೈಸ್ ಇರುತ್ತೆ, ಒಂದು ಸ್ಮಾಲ್ ವಾಕು ಸಾಕಾಗಿರುತ್ತೆ. ಈ ಮೂರು ಮೂರು ಥರದ ಬ್ರೀಡ್ಗಳಿಗೂ ಡಿಫ್ರೆನ್ಸ್ ಆಗ್ತಾ ಇರುತ್ತೆ. ನೀವು ಯಾವ ನಾಯಿ ಸಾಕಿದ್ದೀರಾ, ಅದು ಯಾವ ಥರ ಎಕ್ಸಸೈಸ್ ಬೇಕು ಅನ್ನೋದನ್ನ ನೀವು ಸಪ್ರೇಟ್ ವಿಡಿಯೋದಲ್ಲೇ ನೋಡ್ಕೋಬೇಕು. ಒಟ್ಟಿನಲ್ಲಿ ನೀವು ಎಕ್ಸಸೈಸ್ ಮಾಡಲೇಬೇಕು, ಇಲ್ಲ ಮಾಡಿಸ್ಲೇಬೇಕು ನಾಯಿಗೆ. ಅಲ್ಲ, ನೀವು ಮಾಡಬೇಕು ಅಂದ್ರೆ ನೀವು ಮಾಡಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ನಾಯಿಗೂ ಎಕ್ಸಸೈಸ್ ಮಾಡಿಸ್ಲೇಬೇಕು. ಯಾಕೆ ಅಂತ ಅಂದ್ರೆ ಇವಾಗ ಬರೀ ತಿನ್ನೋದು ಮಲಗೋದು ಇದೇ ಪೂರ್ತಿ ಕೆಲಸ ಆಯ್ತು ಅಂತ ಅಂದ್ರೆ ನಿಜವಾಗ್ಲೂ ಹೆಲ್ದಿ ಅಲ್ಲ. ಇವಾಗ ನೀವೇ ನೋಡಿ, ನೀವೇ ಬರೀ ತಿಂದಿ ಮಲಗಿ ತಿಂದಿ ಮಲಗೋದಿದ್ರೆ ಮೆಂಟಲಿನೂ ನೀವು ಏನೋ ಒಂಥರ ಆಗೋಗ್ತೀರಾ, ಬಾಡಿನೂ ಆಕ್ಟಿವ್ ಆಗಿರಲ್ಲ. ಸೊ ನೀವು ಏನಾದರೂ ಎಕ್ಸಸೈಸ್ ಮಾಡ್ತಾ ಇತ್ತು ಅಂತ ಅಂದ್ರೆ ಯಾವಾಗಲೂ ಆಕ್ಟಿವ್ ಆಗಿದ್ರೆ ತುಂಬಾ ಚೆನ್ನಾಗಿ ರೌಂಡ್ ಹೊಡಿಬೋದು, ಇನ್ನೂ ಚೆನ್ನಾಗಿ ತಿನ್ಬೋದು, ಚೆನ್ನಾಗಿ ನೀರು ಕುಡಿಬೋದು, ಮತ್ತೆ ಆಟ ಆಡ್ಬೋದು, ಈ ತರ ಇರುತ್ತೆ. ಆಮೇಲೆ ಹೆಲ್ದಿ ಕೂಡ, ಬೇಗ ಸಾಯದೇ ಇರೋದಕ್ಕೆ ಒಳ್ಳೆ ಕಾರಣ ಇದ್ದಂಗೆ ಅದು. ಅದೊಂದು ಎಕ್ಸಸೈಸ್ ಅನ್ನೋದು ಯಾರೇ ಆಗಲಿ ಮಾಡಲೇಬೇಕು. ಸೊ ನಿಮ್ಮ ನಾಯಿಗೆ ಎಕ್ಸಸೈಸ್ ಮಾಡೋದನ್ನು ಮರೆಸಲೇಬೇಡಿ. ಅದು ಆಕ್ಟಿವ್ ಆಗಿರಬೇಕು, ಚೆನ್ನಾಗಿ ಚಿಕ್ಕ ಚಿಕ್ಕದನ್ನ ಅದೇ ಗುಣ ಮಾಡ್ಕೋಬೇಕು ಅಂತಂದ್ರೆ ಅದು ಆಕ್ಟಿವ್ ಆಗಿದ್ರೆ, ಅದು ಶಕ್ತಿಯಾಗಿದ್ರೆ ಮಾತ್ರ ಅದೆಲ್ಲದನ್ನು ಫೇಸ್ ಮಾಡ್ಬೋದು. ಸೊ ಎಕ್ಸಸೈಸ್ ಅನ್ನೋದನ್ನ ಮರಿ ಮರಿಲೇಬಾರ್ದು ನೀವು. ಊಟ ನೀರು ಎಲ್ಲ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು ಎಕ್ಸಸೈಸು. ಎಷ್ಟು ಅವರ್ ವಾಕ್ ಮಾಡಿಸ್ಬೇಕು ಅನ್ನೋದನ್ನ ನೀವು ಸಪ್ರೇಟ್ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಎಂಟನೇ ಪಾಯಿಂಟ್ ಬಂದು, ನಾನು ಈಗಾಗಲೇ ಏಳನೇ ಪಾಯಿಂಟ್ ಹೇಳಿದ್ನಲ್ಲ, ನಾಯಿಗಳಿಗೆ ತುಂಬಾ ಎಕ್ಸಸೈಸ್ ಮಾಡಿಸಿ ಅಂತ ಅಂದ್ಬಿಟ್ಟು, ಅದು ಕೂಡ ಇದು ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅದೇನಂತ ಅಂದ್ರೆ ಟಾಯ್ಸು. ಅದಕ್ಕೆ ಎಷ್ಟಾಗುತ್ತೆ ಮನೇಲಿ ವೇಸ್ಟ್ ಇರೋದಾಗ್ಲಿ, ಇಲ್ಲ ನೀವೇ ವೆಟರ್ನರಿ ಕ್ಲಿನಿಕ್ಗೆ ಹೋಗ್ತಿರಲ್ಲ ಅವಾಗ ತಗೋಬರೋದಾಗ್ಲಿ, ಮೆಡಿಕಲಿಗೆ ಹೋಗ್ಬಿಟ್ರೆ ಸಾಕು, ಈ ಬ್ರೀಡಿಗೆ ಇಂಥದ್ದೇ ಒಂದು ಟಾಯ್ಸ್ ಕೊಡಿ ಅಂತ ಅಂದ್ಬಿಟ್ರೆ ಅವರೇ ಕೊಟ್ಟು ಬಿಡ್ತಾರೆ. ಒಂದ್ ಇದ್ದಿದ್ರಲ್ಲಿ ಕಮ್ಮಿ ದುಡ್ಡಿಂದ ಯಾವ್ದಾದ್ರು ಒಂದಿರುತ್ತೆ, ಅದನ್ನ ತಗೊಬನ್ನಿ. ತಗೊಬಂದ್ಬಿಟ್ಟು ಅದ್ರ ಬೋನ್ ಹತ್ರನೋ ಕೇಜ್ ಹತ್ರನೋ ಅದು ಜಾಸ್ತಿ ಎಲ್ಲಿ ಟೈಮ್ ಸ್ಪೆಂಡ್ ಮಾಡುತ್ತೆ ಅಲ್ಲಿ ಕೊಟ್ಟುಬಿಡಿ. ಆರಾಮಾಗಿ ಅದ್ರ ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಅದ್ರ ಜೊತೆ ಅದು ಎಕ್ಸಸೈಸ್ ಆಗ್ತಾ ಮುಗ್ದೇ ಹೋಗ್ಬಿಡುತ್ತೆ. ಈ ಶಿಡ್ಜು ಮತ್ತೆ ಪಗ್ ಅಂತ ಹೇಳಿದ್ನಲ್ಲ, ಆ ಸ್ಮಾಲ್ ಬ್ರೀಡ್ಗಳಿಗೆಲ್ಲ ಇದೇ ಸಾಕು ಆಕ್ಟಿವಿಟೀಸ್, ಆ ತರ ಆಗೋಗುತ್ತೆ. ಒಟ್ನಲ್ಲಿ ನೀವು ಯಾವುದೇ ದೊಡ್ಡ ನಾಯಿ ಏನಾದ್ರೂ ಸಾಕಿರಿ, ಚಿಕ್ಕ ನಾಯಿ ಏನಾದ್ರೂ ಸಾಕಿರಿ, ಒಟ್ನಲ್ಲಿ ಟಾಯ್ಸ್ ತಂದ್ಕೊಡೋದನ್ನ ಮರಿಬೇಡಿ. ಒಂದೊಳ್ಳೆ ಎಕ್ಸಸೈಸ್ ಆಗುತ್ತೆ, ಮೆಂಟಲಿನೂ ಸ್ಟ್ರಾಂಗ್ ಆಗುತ್ತೆ ಅದು. ಆ, ಕೀಳ್ಬೇಕಾದ್ರೆ ಪಜಲ್ಸ್ಗಳನ್ನ ಏನಾದ್ರೂ ಜೋಡಿಸ್ಬೇಕಾದ್ರೆ ಏನಾದ್ರೂ ಮಾಡ್ಬೇಕಾದ್ರೆ, ತಪ್ಪಿಸ್ಕೋಬೇಕಾದ್ರೆ ಆಟ ಆಡೋದ್ರಿಂದ ಈ ತರ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಮಾಡ್ಬೇಕಾದ್ರೆ ಅದು ಒಂಚೂರು ಬುದ್ಧಿ ಹೊಡೆದಂಗಾಗುತ್ತೆ ಅದಕ್ಕೆ, ಮೈಂಡು ಅದಕ್ಕೆ ಮೈಂಡಿಗೂ ಕೆಲಸ ಕೊಟ್ಟಂಗಾಗುತ್ತೆ, ಬಾಡಿಗೂ ಕೆಲಸ ಕೊಟ್ಟಂಗಾಗುತ್ತೆ. ಸೊ ಇದು ಎಕ್ಸಸೈಸಿಗೂ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಈ ಎಂಟನೇ ಪಾಯಿಂಟ್ನ ನೆನಪಲ್ಲಿ ಇಟ್ಕೊಳ್ಳಿ, ಟಾಯ್ಸ್ನ ನೆಕ್ಸ್ಟ್ ಅಲ್ಲಿ ಹೋದಾಗ ಮೆಡಿಕಲ್ಗೆ ತರೋದನ್ನ ಮರಿಬೇಡಿ ಅಂತ ಹೇಳ್ತಾ ಒಂಬತ್ತನೇ ಪಾಯಿಂಟ್ಗೆ ಹೋಗೋಣ. ಒಂಬತ್ತನೇ ಪಾಯಿಂಟ್ ಬಂದು ಟ್ರೈನಿಂಗು ಮುಖ್ಯವಾಗಿ ನೀವು ಕೊಡಿಸ್ಲೇಬೇಕು. ಯಾವುದು ಅಂತ ಅಂದ್ರೆ ಕೊಡಿಸ್ಲೇಬೇಕು ಅಲ್ಲ, ನೀವು ಕೊಡ್ಲೇಬೇಕು. ಕೊಡ್ಸೋ ಥರದ್ದು ನೀವು ಹೋಗ್ಲೇಬೇಡಿ. ನಾನು ಹೇಳ್ತಿಲ್ವ, ಯೂಟ್ಯೂಬಲ್ಲೇ ಬೇಜಾನ್ ವೀಡಿಯೋಸ್ಗಳು ಸಿಕ್ಬಿಡ್ತವೆ. ಸಿಂಪಲ್ ಆಗಿ ಸಿಟ್ಟು ಮತ್ತೆ ಜಂಪು, ಹೈಫೈ, ಶೇಕ್ ಹ್ಯಾಂಡ್ ಈ ಥರದಾಗಿದಾವಲ್ಲ, ಈ ಥರದ್ ಕಲ್ಸಿ ಸಾಕು ನಾಯಿ ಮರಿಗಳಿಗೆ. ಯಾಕೆ ಅಂತಂದ್ರೆ ಮನೇಲಿ ಏನಾದರೂ ಫಂಕ್ಷನ್ಸ್ ನಡಿಬೇಕಾದ್ರೆ ಅದು ಎಲ್ಲಾ ಕಡೆ ಓಡಾಡ್ತಾ ಇರೋದು ಯಾರಿಗೂ ಇಷ್ಟ ಆಗಲ್ಲ. ಸೊ ನೀವು ಒಂದ್ ಕಡೆ ಹೋಗಿ ಕೂರು ಅಂದ ತಕ್ಷಣ ಕೂರೋ ಥರ ಇರಬೇಕು, ಅದು ಅರ್ಥ ಮಾಡ್ಕೊಳ್ಳೋ ಥರ ಇರಬೇಕು. ಅದಕ್ಕೆ ಅಂತಲ್ಲ, ಫಂಕ್ಷನ್ ನಡೀತಿರ್ಬೇಕಾದ್ರೆ ಅಂತಲ್ಲ, ಎಲ್ಲ ಅದಕ್ಕೂ ನಿಮ್ಗೂ ಒಂದು ಸಮಾಧಾನ ಇರುತ್ತೆ. ಏನೋ ಒಂದ್ ಎರಡ್ ಮೂರ್ ಮಾತಾದ್ರೆ ಇದು ಕೇಳುತ್ತೆ ಅಂತ. ನೀವು ಮರಿಲೇ ಏನೋ ಹೇಳ್ಕೊಡ್ಲಿಲ್ಲ ಅಂದ್ರೆ ಅದು ದೊಡ್ಡದಾದ್ಮೇಲೆ ಏನು ಕೇಳಲ್ಲ. ಸೊ ಒಂದ್ ಚಿಕ್ಕ ಚಿಕ್ಕದ ಟ್ರೈನಿಂಗ್ ಆದ್ರೂ ನೀವಾಗೆ ಕೊಡೋಂಥ ಟ್ರೈನಿಂಗ್ ಆದ್ರೂ ನೀವು ಕೊಡ್ಬೇಕು. ಸ್ಟಾರ್ಟಿಂಗು ಒಂದು ಹದಿನೈದು ಇಪ್ಪತ್ತು ದಿನನಾದ್ರೂ ನೀವು ಅದ್ರ ಜೊತೆ ಬ್ಯುಸಿ ಆಗ್ಬೇಕು, ಅವಾಗ ನೀವೇ ಹೇಳ್ಕೊಡ್ಬೋದು. ಅದಕ್ಕೆ ಒಂದ್ ಹದಿನೈದು ದಿನ ಹದಿನೈದು ಇಪ್ಪತ್ತು ದಿನ ನೀವು ಬ್ಯುಸಿಯಾಗಿ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನೀವು ಹೇಳ್ಕೊಟ್ರೆ ಹದಿನೈದು ವರ್ಷ ನೀವು ಮಾತಾಡಂಗಿಲ್ಲ ನಾಯಿಗಳ ಜೊತೆ. ಅಷ್ಟು ನೀಟಾಗಿ ಅದನ್ನ ಮೈಂಡಲ್ಲಿ ಇಟ್ಕೊಬಿಟ್ಟು ನೀಟಾಗಿ ಕಲ್ತಿರ್ತವೆ. ಟ್ರೈನಿಂಗ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಪಾಯಿಂಟ್ ಹೋಗ್ಬೋಣ. ಕೊನೆಯ ಪಾಯಿಂಟ್, ಹತ್ತನೇ ಪಾಯಿಂಟು, ತುಂಬಾ ಇಂಪಾರ್ಟೆಂಟ್ ಪಾಯಿಂಟು. ಏನು ಒಂಬತ್ತನೇ ಪಾಯಿಂಟ್ ಹೇಳಿದ್ದೆ ಅದಕ್ಕೆ ರಿಲೇಟೆಡ್ ಆಗಿರೋ ಅಂಥದ್ದು ಟ್ರೈನಿಂಗ್. ಅವಾಗ ಏನು ಹೇಳದ್ನಲ್ಲ, ಜಂಪು, ಹೈಫೈ ಈ ಥರ ಎಲ್ಲ ಕೊಡಿ, ನೀವೇ ಒಂದು ತಿಂಗಳು ನೋಡ್ಕೊಂಡು ಕೊಟ್ಬಿಡ್ಬೋದು ಅಂತ. ಅದೇ ಥರ ಇದು ಇದನ್ನುವ ಪಾಟಿ ಟ್ರೈನಿಂಗ್ ಏನದು ಗಲೀಜು ಮಾಡುತ್ತಲ್ಲ ಅದನ್ನ ನೀವು ನೀಟಾಗಿ ಟ್ರೈನ್ ಮಾಡಬೇಕು. ಮನೆ ಒಳಗಡೆ ಗಲೀಜು ಮಾಡಬಾರ್ದು, ಮನೆ ಹೊರಗೆ ಮಾಡಬೇಕು ಅಥವಾ ವರಾಂಡದಲ್ಲಿ ಮಾಡಬೇಕು ಅಥವಾ ಟೆರಸ್ ಮೇಲೆ ಮಾಡಬೇಕು. ನಿಮಗೆ ಯಾವ್ದು ನೀವು ಎಲ್ಲಿ ಹೇಳ್ಕೊಡ್ತೀರಾ ಅದನ್ನ ಕರೆಕ್ಟಾಗಿ ಹೇಳ್ಕೊಡಿ. ಇದು ಕೂಡ ಯೂಟ್ಯೂಬಲ್ಲಿ ಬೇಜಾನ್ ವೀಡಿಯೋಸ್ಗಳಿದಾವೆ, ಹೆಂಗ್ ಹೇಳ್ಕೊಡೋದು ಏನು ಅಂತ ಅಂದ್ಬಿಟ್ಟು. ಈ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿನೇ ನೀವು ಹುಷಾರಾಗಿರ್ಬೇಕು. ಯಾಕಂದ್ರೆ ಮನೇಲಿ ಓಡಾಡ್ತಿರ್ತೀರಾ, ನೀವು ಇರ್ತೀರಾ, ವಾಸ ಇರ್ತೀರಾ, ಅಥವಾ ಬೇರೆ ಯಾರು ಬರೋರು ಹೋಗೋರು ಇರ್ತಾರೆ. ನೀವು ಮನೆ ಒಳಗಡೆ ಗಲೀಜು ಮಾಡೋದು ಅಭ್ಯಾಸ ಮಾಡಿಸ್ಕೊಬಿಟ್ರೆ ನಾಯಿಗೆ ಅದು ಮರಿಲೇ ಹಂಗೆ ಅಭ್ಯಾಸ ಆಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಪಾಟಿ ಟ್ರೈನಿಂಗ್ ನಾನು ಈಗ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೀವು ಪೇಜ್ನ ವಿಸಿಟ್ ಮಾಡಿಬಿಟ್ಟು ವಿಡಿಯೋ ನೋಡ್ಬೋದು. ಅಥವಾ ಬೇರೆ ಯಾವುದಾದ್ರೂ ನನಗಿಂತ ಈಸಿಯಾಗಿ ಹೇಳ್ಕೊಟ್ಟಿರೋರು ಇರ್ತಾರೆ, ಅವ್ರಲ್ಲಿ ಹೋಗ್ಬಿಟ್ಟು ವಿಡಿಯೋ ನೋಡ್ಕೊಂಡು ನೀವು ಕಲಿಸ್ಬೇಕು ಒಟ್ನಲ್ಲಿ. ಅದಕ್ಕೆ ತುಂಬ ಅಂದರೆ ತುಂಬ ಈಸಿ ಕೆಲಸಗಳು ಇವಾಗ ಏನೇನು ನಾನು ಹೇಳದ್ನಲ್ಲ ಅದೆಲ್ಲ ಅದನ್ನೆಲ್ಲ ನೀಟಾಗಿ ನೀವು ಒಂದು ಸ್ವಲ್ಪ ಫ್ರೀ ಆಗಿ ಸ್ಟಾರ್ಟಿಂಗ್ ಟೈಮಲ್ಲಿ ಹೇಳ್ಕೊಡ್ಬೇಕಷ್ಟೇ. ಬಿಟ್ಟರೆ ಇನ್ಯಾವ್ದು ನೀವು ವರ್ಷಾನ್ಗಟ್ಲೆ ಟ್ರೈನಿಂಗ್ ಕೊಡೋ ಥರದ್ದು ಇದು ಯಾವುದೂ ಇಲ್ಲ. ಸೊ ಪಾಟಿ ಟ್ರೈನಿಂಗ್ನ ಮಿಸ್ ಮಾಡದೆ ಕೊಡಿ, ಕೊಡೋಕ್ಕಾಗಲಿಲ್ಲ ಅಂದರೆ ಕೊಡಿಸಿ. ಒಟ್ಟಿನಲ್ಲಿ ಇದ್ರಲ್ಲಿ ಕ್ಲಿಯರ್ ಆಗಿರಿ ಇದರಲ್ಲೆಲ್ಲ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹತ್ತು ದೊಡ್ಡ ನಾಯಿ ದೊಡ್ಡದಾದ್ರೂ ಮನೆಯಲ್ಲೇ ಗಲೀಜ ಮಾಡೋದು, ಇಲ್ಲ ವರಾಂಡದಲ್ಲಿ ಕಟ್ಟಾಕಿರ್ತಾರೆ ಅಲ್ಲೇ ಗಲೀಜು ಮಾಡೋದು, ಅಲ್ಲೇ ಮಲಗೋದು, ನಿಜ ಇದು ಯಾವುದು ಚೆನ್ನಾಗಿ ಅನ್ಸಲ್ಲ ಹೋಗ್ತಾ ಹೋಗ್ತಾ ನಿಮಗೇನೆ. ಸೊ ಒಂದು ಎರಡು ಮೂರು ಟ್ರೈನಿಂಗ್ ಆದ್ರೂ ನೀವು ಕೊಡ್ಲೇಬೇಕಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲ ಇದ್ರಲ್ಲಿ. ಇನ್ನು ಮಿಕ್ಕಿದ್ದೆಲ್ಲ ನಾಯಿಗಳು ಹೆಂಗಿರುತ್ತೆ ಹಂಗೆ, ಎಲ್ಲ ವಿಚಾರದಲ್ಲೂ ಹಂಗೇನೆ. ಇದೊಂದು ಮಾತ್ರ ಮರಿಬೇಡಿ, ಪಾಟಿ ಟ್ರೈನಿಂಗು ಮತ್ತೆ ಸಿಂಪಲ್ ಕೆಲವೊಂದು ಟ್ರೈನಿಂಗ್ಗಳನ್ನ. ಈ ಹತ್ತು ಪಾಯಿಂಟು ನಿಮಗೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಮಾಡುತ್ತೆ, ಮರಿದೇ ಈ ಕೆಲಸಗಳನ್ನೆಲ್ಲ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಯಾವ್ದಾದ್ರು ಕನ್ನಡ ವಿಡಿಯೋ ಬೇಕು, ಕನ್ನಡದಲ್ಲಿ ಡೀಟೇಲ್ ಬೇಕು ಯಾವ ವಿಷಯದ ಬಗ್ಗೆ ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಆ ವಿಡಿಯೋ ನಾನು ಮಾಡ್ತೀನಿ, ನಿಮ್ಮವರೆಗೂ ತಲುಪಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.